ಒಂದು ಪ್ರಸಿದ್ಧವಾದಂಥ ಮಠವನ್ನು ಹಿಡ್ಕೊಂಡು ಒಂದು ಕಡೆ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಕರ್ನಾಟಕಕ್ಕೆ ಇವತ್ತು ಎಲ್ಲ ರೀತಿಯಲ್ಲಿ ಕೂಡ ಒಂದು ಸೇವೆಯನ್ನು ಮಾಡೋಂಥ ಕೆಲಸ ನಮ್ಮ ಮಲ್ಲಿಕಾರ್ಜುನ ಮುತ್ತೆಯವರು, ಅದೇ ರೀತಿಯಲ್ಲಿ ನಮ್ಮ ಹನುಮಂತಪ್ಪ ಮುತ್ತೆಯವರು, ಪರಶುರಾಮ್ ಮುತ್ತೆಯವರು, ಅವರೆಲ್ಲ ಕುಟುಂಬಸ್ಥರು ಸೇರಿಕೊಂಡು ಇವತ್ತು ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಸಣ್ಣ ವಯಸ್ಸಿನಲ್ಲಿ ಇವತ್ತು ದೊಡ್ಡ ಒಂದು ಪವಾಡಗಳನ್ನು ಮಾಡೋದ್ರ ಮೂಲಕ ಎಲ್ಲರನ್ನು ಕೂಡ ಆಕರ್ಷಣೆ ಮಾಡೋಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರ. ಇವತ್ತು ಆ ಹಾದಿಯಲ್ಲಿ ಇವತ್ತು ಮಲ್ಲಿಕಾರ್ಜುನ ಮುತ್ತೆಯವರು ಅವ್ರ ಕುಟುಂಬಸ್ಥರೆಲ್ಲರೂ ಕೂಡ ನಡೀತಾ ಇದ್ದಾರೆ. ಇವತ್ತು ಅನೇಕ ಮಂದಿ ಇವತ್ತೇನು ಇವತ್ತು ಈ ಭಾಗದಲ್ಲಿ ಗಡಿ ಭಾಗದಲ್ಲಿ ನಾವೇನಿದೀವೋ ಅಲ್ಲಿ ಆಂಧ್ರ ಪ್ರದೇಶ ಬೇಕಾದಂಥವ್ರು, ತೆಲಂಗಾಣಕ್ಕೆ ಬೇಕಾದಂಥವ್ರು, ಕರ್ನಾಟಕ ಬೇಕಾದಂಥವ್ರು ಯಾವ ರೀತಿಯಲ್ಲಿ ಈ ಭಾಗದಲ್ಲಿ ಕೃಷ್ಣ ಮತ್ತು ತುಂಗೆ ನದಿಯನ್ನು ಹರಿತಾ ಇದನೋ ಆ ರೀತಿಯಲ್ಲಿ ಮಲ್ಲಿಕಾರ್ಜುನ ಮುತ್ತೆಯವರು ಕೂಡ ಇವತ್ತು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶನ ಕರ್ನಾಟಕ ಜನರನ್ನ ಒಂದು ಮಾಡಂತ ಕೆಲಸ, ಬಹಳಷ್ಟು ಜನಪ್ರಿಯತೆಯನ್ನು ಗಳಿಸ್ಕೊಂಡಂತ ಕೆಲಸ ಇವತ್ತು ಮುತ್ತೆಯವರು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಸಣ್ಣ ವಯಸ್ಸಿನಲ್ಲಿ ಇವತ್ತು ತೆಲಂಗಾಣದಲ್ಲಿ ಹೋಗ್ತಾ ಇದ್ರಿಗಿನ ಮುತ್ತೆಯವರು ಏನ್ ಹೇಳಿದ್ರೆ ನಡೀತಾರೆ ಅಂದೇಳಿ ಇವತ್ತು ತೆಲಂಗಾಣದಲ್ಲಿ ಬಂದಂತ ಎಲ್ಲ ರಾಜಕಾರಣಿಗಳು ಕೂಡ ಒಂದು ಕಡೆ ಬಂದಾರ, ಒಂದು ಕಡೆ ಮಠಾಧೀಶರು ಎಲ್ಲಾರು ಕೂಡ ಒಂದು ಕಡೆ ಬಂದಾರ, ಜನಪ್ರತಿನಿಧಿಗಳು ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಅಂದ್ರಿಗಿನ ಇವತ್ತು ಮಠದ ಇದ್ದಂತ ಗೌರವ, ಇವತ್ತು ಮಲ್ಲಿಕಾರ್ಜುನ ಮುತ್ತ ಕುಟುಂಬಸ್ಥರದಲ್ಲಿದ್ದಂತ ಒಂದು ಗೌರವ, ಅವ್ರ ತಂದೆಯವರು ಇದ್ದಂತ ಆಶೀರ್ವಾದದಿಂದ ಇವತ್ತು ಅನೇಕರು ಬಂದು ಇವತ್ತು ಭಾಗವಹಿಸಿದ್ವಿ. ಹಂಗಾಗಿ ಇವತ್ತು ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಮಲ್ಲಿಕಾರ್ಜುನ ಮುತ್ತಿನವರು ದೊಡ್ಡ ಸ್ಥಾನವನ್ನು ಪಡ್ಕೊಳ್ಳೋ ಸಲುವಾಗಿ ಇವತ್ತು ಎಲ್ಲರಿಗೂ ಬಡವರಿಗೆ ಬಗ್ಗರಿಗೆ ಯಾವುದೇ ರೀತಿಯಲ್ಲಿ ಆದಾಯವಿಲ್ಲಾರ್ದಂತೆ ಅವರು ಸ್ವಂತ ಖರ್ಚದಿಂದ ಎಷ್ಟೋ ಎಷ್ಟೋ ಬಂದಂತ ಹಣದಿಂದ ಅವ್ರು ಎಲ್ಲವನ್ನು ಕೂಡ ಸೇವೆಯನ್ನು ಮಾಡೋಂಥ ಟೈಮಲ್ಲಿ ಈ ಮಠವನ್ನು ಬೆಳೆಸುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇರೋ ಕಾರಣ ಮುಂದಿನ ದಿನಗಳಲ್ಲಿ ಕಾಯ ವಾಚ ಮನಸ್ಸದಿಂದ ಈ ಮಠವನ್ನು ಕೂಡ ಬೆಳೆಸುವಂತ ಕೆಲಸ ನಾವು ಎಲ್ಲರೂ ಕೂಡ ಮಾಡೋಣ. ಹಂಗ ಇವತ್ತು ಬಹಳ ಕಷ್ಟಪಟ್ಟು ಸಾಮೂಹಿಕ ಲಗ್ನದಲ್ಲಿ ಕೂಡ ಇವತ್ತು ಮಾಡ್ತಾ ಇದ್ದಾರ. ಸಾಮೂಹಿಕ ಲಗ್ನದಲ್ಲಿ ಇವತ್ತು ಅನೇಕ ಮಂದಿ ಇವತ್ತು ಸಾಮೂಹಿಕ ಲಗ್ನದಲ್ಲಿ ತಾವು ಇವತ್ತು ಲಗ್ನ ಆಗ್ತಾ ಇದ್ರಿ. ತಮ್ಮೆಲ್ಲರೂ ಕೂಡ ಒಳ್ಳೇದನ್ನ ಆಗ್ಲಿ. ಯಾಕಂದ್ರೆ ಇವತ್ತು ಇಷ್ಟೊಂದು ಜನಪ್ರತಿನಿಧಿಗಳು, ಮಂತ್ರಿಗಳು, ಸರ್ಕಾರದಲ್ಲಿದ್ದಂಥ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಕೂಡ ಬಂದು ಇವತ್ತು ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಧ್ಯೆ ಇವತ್ತು ಲಗ್ನವನ್ನು ಮಾಡ್ಕೊಂತ ಇದ್ದಾರೆ ಅಂದ್ರೆ ಇದು ಭಗವಂತನ ಇಚ್ಛೆ ಆಗಿರ್ಬೋದು ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಹಂಗಾಗಿ ಎಲ್ಲರ ಸಮ್ಮುಖದಲ್ಲಿ ಇವತ್ತು ಲಗ್ನ ಕೂಡ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಬಾಳುವ ಏನಿದೆನೋ ಅದು ಬಂಗಾರವನ್ನಾಗ್ಲಿ. ನೀವು ಸಂತಾನ ಪಡೆಯುವಂತ ಟೈಮಲ್ಲಿ ಜಾಸ್ತಿ ಸಂತಾನವನ್ನು ಪಡೆಯುವಂತ ಕೆಲಸ ಆಗಬಾರ್ದು. ಒಬ್ಬರನ್ನಾಗ್ಲಿ ಇಬ್ಬರನ್ನಾಗ್ಲಿ ಪಡೆಯುವಂತ ಕೆಲಸ ಆಗ್ಬೇಕು. ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡುವಂತ ಕೆಲಸ ಆಗ್ಬೇಕು. ನೀವು ಭಗವಂತ ಶಕ್ತಿ ಕೊಟ್ಟಿಗಿನ ನೀವು ಕೂಡ ಒಬ್ರು ಲಗ್ನ ಮಾಡೋಂಥ ಕೆಲಸ ಆಗಬೇಕು ಅನ್ನಂತ ಸಂಪ್ರದಾಯವನ್ನು ಕೂಡ ತಾವು ಹಾಕೋಬೇಕು ಅನ್ನಂತ ಒತ್ತಾಯವನ್ನು ಮಾಡೋದ್ರ ಜೊತೆಲಿ ಮುಂದಿನ ದಿನಗಳಲ್ಲಿ ಮಠ ಬೆಳಿಬೇಕು, ಸಮಾಜ ಬೆಳಿಬೇಕು, ಭಕ್ತಾದಿಗಳು ಬೆಳಿಬೇಕು, ಎಲ್ಲರೂ ಕೂಡ ಬೆಳೆದು ಒಂದು ದೊಡ್ಡ ದೊಡ್ಡ ಸುರಕ್ಷಿತವಾಗಿ ಬೆಳಿಬೇಕು ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ.